ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ, ಕೆ ಸಿ ಇ ಟಿ ಹಾಗೆ ನೀಟ್ಗೆ ಸಂಬಂಧಪಟ್ಟ ಹಾಗೆ INCOME CERTIFICATE ಹಾಗೆ CASTE CERTIFICATE ಬಗ್ಗೆ ಮಾಹಿತಿನ ತಿಳಿತಾ ಇದ್ದೀವಿ. INCOME CERTIFICATE validity ಎಷ್ಟು ವರ್ಷ ಇರುತ್ತೆ, CASTE CERTIFICATE validity ಎಷ್ಟು ವರ್ಷ ಇರುತ್ತೆ, INCOME CERTIFICATE ಮಾಡಿಸ್ಬೇಕಾ ಬೇಡವಾ, ವ್ಯಾಲಿಡಿಟಿ ಎಷ್ಟು ವರ್ಷ ಇರುತ್ತೆ, ಯಾರು ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿತಾ ಹೋಗೋಣ. ಓಕೆ, ಈಗ ಕ್ಯಾಸ್ಟ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸ್ದಲೇ ಇದ್ದರೆ ಅಥವಾ ಇನ್ಕಮ್ ಸರ್ಟಿಫಿಕೇಟ್ನ ಮಾಡಿಸ್ದಲೇ ಇದ್ದರೆ ಏನಾಗುತ್ತೆ? ಏನೂ ಆಗೋದಿಲ್ಲ, ನಿಮಗೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಒಂದು ವೇಳೆ ನೀವು ಇನ್ಕಮ್ ಸರ್ಟಿಫಿಕೇಟ್ನ ಮಾಡಿಸ್ದಲೇ ಇದ್ದರೆ you are going to compete under general merit. General ಮೆರಿಟ್ಗೆ cut off ಜಾಸ್ತಿ ಇರುತ್ತೆ, ಕೆಟಗರಿ ವೈಸ್ ಕಡಿಮೆ ಇರುತ್ತೆ. ಹಾಗಾಗಿ ನೀವು ಕೆಟಗರಿ ವೈಸ್ ಕಾಂಪೀಟ್ ಮಾಡಿದ್ರೆ ಸೀಟು ಸಿಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಕಂಪೇರ್ ಟು ಜನರಲ್ ಮೆರಿಟ್. ಹಾಗಾಗಿ ನಿಮ್ಮ ನಿಮ್ಮ ಕೆಟಗರಿಗೆ, ಸಪೋಸ್ ನೀವು ಎಸ್ ಸಿನ, ಎಸ್ ಟಿನ, ಮೀನ್ಸ್ ನಾಯಕರ, ಕುರುಬಾಸ, ಗೌಡಾಸ, ಲಿಂಗಾಯತ್ಸ್, ಹೀಗೆ ನಿಮ್ಮ ನಿಮ್ಮ ಕೆಟಗರಿಗೆ ಒಂದೊಂದು ಗ್ರೂಪ್ ಇರುತ್ತೆ. Two A, one B, one A, three A, three B. Caste ಸರ್ಟಿಫಿಕೇಟ್ನ ಮಾಡಿಸ್ಬೇಕು. ಎಲ್ಲಿ ಮಾಡಿಸ್ಬೇಕು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂದರೆ ತಹಸೀಲ್ದಾರ್ ಆಫೀಸಲ್ಲಿ ಮಾಡಿಸ್ಬೇಕಾಗುತ್ತೆ. ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ನ ಕೊಟ್ಟು ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಿಸ್ಬಹುದು, ಇದುವರೆಗೂ ಮಾಡಿಸಿಲ್ಲ ಅಂದರೆ. ಸಪೋಸ್ ಒಂದು ವೇಳೆ ಮಾಡಿಸಿದ್ರೆ ಅದೇ ಈಗಲೂ ಅಷ್ಟೇ ಅಪ್ಲೈ ಆಗುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ there is no validity, ಇದು ಲೈಫ್ ಟೈಮ್ ಇರುತ್ತೆ, ಮತ್ತೆ ಮತ್ತೆ ಸರ್ಟಿಫಿಕೇಟ್ನ ಮಾಡಿಸ್ಬೇಕಾಗಿಲ್ಲ. ಕ್ಲಿಯರ್? ಓಕೆ. ಇನ್ನು INCOME CERTIFICATE, ಇನ್ಕಮ್ ಸರ್ಟಿಫಿಕೇಟ್ನ ಯಾರು ಮಾಡಿಸ್ಬೇಕು? ನಿಮ್ಮ ಪೋಷಕರ ವಾರ್ಷಿಕ ಆದಾಯ, annual income of your parents, two point five lakh ಇರ್ಬೋದು, ಫೋರ್ ಲ್ಯಾಕ್ಸ್ ಇರ್ಬೋದು, ಫೈವ್ ಲ್ಯಾಕ್ಸ್ ಇರ್ಬೋದು, six lakh or eight lakhs or below eight lakhs ಇದ್ದರೂ ಸಹ ನೀವು INCOME CERTIFICATE ಮಾಡಿಸ್ಬೇಕಾಗುತ್ತೆ. ಮಾಡಿಸಿ, ಬೆನಿಫಿಟ್ ಜಾಸ್ತಿ. ಇನ್ಕಮ್ ಸರ್ಟಿಫಿಕೇಟ್ನ ಮಾಡಿಸಿದ್ರೆ ನೀವು ಎಸ್ ಎನ್ ಕ್ಯೂ ಕೋಟಾ ಮುಖಾಂತರ ಭಾಗವಹಿಸ್ಬೋದು. ಎಸ್ ಎನ್ ಕ್ಯೂ ಕೋಟಾ ಮುಖಾಂತರ ನಿಮಗೆ ಸೀಟ್ ಅಲಾಟ್ ಆದರೆ fees structure twenty nine thousand rupees ಇರುತ್ತೆ. ಸಪೋಸ್ ಜನರಲ್ ಮೆರಿಟಲ್ಲಿ ಅದು ಕೆಟಗರಿ ವೈಸಲ್ಲಿ ನೀವು ಭಾಗವಹಿಸಬೇಕು ಅಂದರೆ fees structure one lakh ten thousand ಇರುತ್ತೆ. ಹಾಗಾದರೆ ಈ ಇನ್ಕಮ್ ಸರ್ಟಿಫಿಕೇಟ್ನ ಎಲ್ಲಿ ಮಾಡಿಸ್ಬೇಕು? ಇನ್ಕಮ್ ಸರ್ಟಿಫಿಕೇಟ್ನೂ ಅಷ್ಟೇ, ಕ್ಯಾಸ್ಟ್ ಸರ್ಟಿಫಿಕೇಟ್ನೂ ಅಷ್ಟೇ ತಹಸೀಲ್ದಾರ್ ಆಫೀಸಲ್ಲಿ ಮಾಡಿಸ್ಬೇಕಾಗುತ್ತೆ. Minimum eight to ten days ತೊಗೊಳುತ್ತೆ. Suppose ಇದುವರೆಗೂ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿಲ್ಲ ಅಂದರೆ, ಹೊಸ್ದಾಗಿ ಮಾಡಿಸ್ಬೇಕು ಅಂದರೆ ನೀವು ಡಾಕ್ಯುಮೆಂಟ್ಸ್ನ ಕೊಟ್ಟು ಮಾಡಿಸ್ಬೋದು. Nearly take eight to ten days ಆಗುತ್ತೆ.
ಕೆ ಎ ನವರು ಅಪ್ಲಿಕೇಶನ್ನ ಕಾಲ್ ಫಾರ್ ಮಾಡೋದ್ರೊಳಗಡೆ ಅಪ್ಲೈ ಮಾಡಿಸಿ ರೆಡಿ ಮಾಡಿ ಇಟ್ಕೊಂಬಿಡಿ. ಯಾಕೆಂದರೆ ನೀವು ಕಾಲ್ ಫಾರ್ ಮಾಡಿದ್ಮೇಲೆ ಅಪ್ಲೈ ಮಾಡೋಕ್ಕೆ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈಗ ಫ್ರೀ ಇದ್ದರೆ ಇನ್ಕಮ್ ಸರ್ಟಿಫಿಕೇಟ್ನ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸಿ. ಈ ಇನ್ಕಮ್ ಸರ್ಟಿಫಿಕೇಟ್ಗೆ ವ್ಯಾಲಿಡಿಟಿ ಫೈವ್ ಇಯರ್ಸ್ ಇರುತ್ತೆ. ಸಪೋಸ್ ನೀವು ಹೈಸ್ಕೂಲಲ್ಲೇ ಮಾಡಿಸಿದ್ರೆ ಈಗ ಮತ್ತೆ ಮಾಡಿಸೋ ನೆಸೆಸಿಟಿ ಇಲ್ಲ. ನೀವು ಇದುವರೆಗೂ ಮಾಡಿಸಿಲ್ಲ ಅಂದರೆ ಮಾಡಿಸ್ಬೋದು. Suppose five years expire date ಆಗೋಗ್ಬಿಟ್ಟಿದೆ, six years ಈಗ ರನ್ನಿಂಗ್ ಅಂದರೆ ನೀವು ಅದೇ ಸರ್ಟಿಫಿಕೇಟ್ನ ಕೊಡೋ ಹಾಗಿಲ್ಲ, ಹೊಸದಾಗಿ ಇನ್ಕಮ್ ಸರ್ಟಿಫಿಕೇಟ್ನ ಮಾಡಿಸ್ಬೇಕು. ಇನ್ಕಮ್ ಸರ್ಟಿಫಿಕೇಟ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಅಪ್ಲೈ ಮಾಡಿದಾಗ ಮಾಡಿಸಿದಾಗ ಆರ್ ಡಿ ನಂಬರ್ ಜನ್ರೇಟ್ ಆಗುತ್ತೆ. ಆ ಆರ್ ಡಿ ನಂಬರ್ನ ನೀವು ಅಪ್ಲಿಕೇಶನ್ ಫಾರಮ್ನಲ್ಲಿ ಎಂಟ್ರಿ ಮಾಡಬೇಕು, ಹಾಗೆ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಫೈವ್ ಇಯರ್ಸ್ ಒಳಗಡೆ ಇದ್ದರೆ ಮಾತ್ರ ಎಲಿಜಿಬಲ್ ಆಗುತ್ತೆ, ವ್ಯಾಲಿಡಿಟಿ ಇರುತ್ತೆ. ಸಪೋಸ್ ಫೈವ್ ಇಯರ್ಸ್ ಆಗೋಗ್ಬಿಟ್ಟಿದೆ, ಅದೇ ಆರ್ ಡಿ ನಂಬರನ್ನು ಅಪ್ಲೈ ಮಾಡ್ತೀನಿ ಅಂದರೆ ರಿಜೆಕ್ಟ್ ಆಗುತ್ತೆ. ಆಗ ನೀವು ಜನರಲ್ ಮೆರಿಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ. ಈ S N Q quota seat allot ಆಗೋದು ಹೇಗೆ ಅಂದರೆ, ಸಪೋಸ್ ನಿಮ್ಮ ಪೋಷಕರ ವಾರ್ಷಿಕ ಆದಾಯ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ಗಿಂತ ಕಡಿಮೆ ಇದ್ದರೆ, ಅಥವಾ ಫೈವ್ ಲ್ಯಾಕ್ಸ್ಗಿಂತ ಕಡಿಮೆ ಇದ್ದರೆ, ಸಿಕ್ಸ್ ಲ್ಯಾಕ್ಗಿಂತ ಕಡಿಮೆ ಇದ್ದರೆ, ಏಯ್ಟ್ ಲ್ಯಾಕ್ಸ್ಗಿಂತ ಕಡಿಮೆ ಇದ್ದರೆ, ಈ ರೀತಿ ನಾಲ್ಕು ಸ್ಲ್ಯಾಬ್ಸ್ ಇದೆ. ಒಂದು ಎಕ್ಸಾಂಪಲ್ ಕೊಡ್ತೀನಿ. ಎಕ್ಸ್ ಅನ್ನೋ ಒಂದು college, very very good college ಅಂದ್ಕೊಳ್ಳಿ. ಆ ಎಕ್ಸ್ ಅನ್ನೋ ಕಾಲೇಜಲ್ಲಿ ಪ್ರತಿಯೊಂದು ಕಾಲೇಜಲ್ಲೂ ಅಷ್ಟೇ five percent S N Q ಕೋಟಾಗೆ reserve ಇರುತ್ತೆ. ಈಗ ಒಂದು ಕಾಲೇಜಲ್ಲಿ, ಎಕ್ಸ್ ಅನ್ನೋ ಕಾಲೇಜಲ್ಲಿ ಒಂದು ಟೂ ಸೀಟ್ಸ್ ರಿಸರ್ವ್ ಇದೆ ಎಸ್ ಎನ್ ಕ್ಯೂ ಕೋಟಾಗೆ ಅಂತ ಅನ್ಕೊಳ್ಳೋಣ. ನೀವೀಗ ಅಪ್ಲೈ ಮಾಡಿರ್ತೀರ, ಇದೇ ರೀತಿ ಬೇರೆ ವಿದ್ಯಾರ್ಥಿಗಳು ಸಹ ಅಪ್ಲೈ ಮಾಡಿರ್ತಾರೆ. ಒಂದು ವೇಳೆ ಆ ಕಾಲೇಜಲ್ಲಿ, ಆ ಪರ್ಟಿಕ್ಯುಲರ್ ಕಾಲೇಜಲ್ಲಿ ಅಪ್ಲೈ ಮಾಡಿರೋ ವಿದ್ಯಾರ್ಥಿಗಳಲ್ಲಿ ನಿಮ್ಮ ರ್ಯಾಂಕಿಂಗು ಜಾಸ್ತಿ ಇದ್ದರೆ, ಪೋಷಕರ ವಾರ್ಷಿಕ ಆದಾಯ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ಗಿಂತ ಕಡಿಮೆ ಇದ್ದರೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ, ನಿಮಗೆ ಆಗ ಸೀಟು ಅಲಾಟ್ ಆಗಬಹುದು. ಸಪೋಸ್ ಏನಾದರೂ ಫೋರ್ ಲ್ಯಾಕ್ಸ್ ಇದ್ದರೆ ಮೊದಲು ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ಒಳಗಡೆ ಇರುತ್ತಲ್ಲ ಅವ್ರಿಗೆ ಸೀಟ್ ಅಲಾಟ್ ಆಗುತ್ತೆ, ಆಮೇಲೆ ನೆಕ್ಸ್ಟು ಫೋರ್ ಲ್ಯಾಕ್ಸು, ಆಮೇಲೆ ಸಿಕ್ಸು, ಆಮೇಲೆ ಏಯ್ಟ್ ಲ್ಯಾಕ್ಸಿಗೆ ಬರುತ್ತೆ. ಹಾಗಾಗಿ ಇನ್ಕಮ್ ಸರ್ಟಿಫಿಕೇಟ್ನ ಮಿಸ್ ಮಾಡ್ದಂಗೆ ಮಾಡಿಸಿ. ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಹಾಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಎರಡೂ ಸಹ ನೀವು ಒಂದೇ ಸರ್ಟಿಫಿಕೇಟಲ್ಲಿ ಮಾಡಿಸ್ಬೋದು. ಆರ್ ಡಿ ನಂಬರ್ ಸೇಮ್ ಇರುತ್ತೆ. ಓಕೆ, ಹಾಗಾಗಿ ಈ ಎರಡೂ ಸರ್ಟಿಫಿಕೇಟ್ಗಳನ್ನ ನೀವು ಯಾವುದಕ್ಕೆ ಎಲಿಜಿಬಲ್ ಆಗ್ತೀರಾ ಮಿಸ್ ಮಾಡ್ದಾಗೆ ಸರ್ಟಿಫಿಕೇಟ್ನ ಮಾಡಿಸಿ, ಅದರಿಂದ ಬರೋ ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ. ಇದರ ಬಗ್ಗೆ ಏನಾದರೂ ಇನ್ನೂ ಡೌಟ್ಸ್ಗಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಹಾಕಿ, ಅದಕ್ಕೆ ರಿಪ್ಲೈ ಕೊಡ್ತೀವಿ. ಇದಿಷ್ಟೇ. Take care, bye.